ಸಾಸ್ತಾನ ಟೋಲ್ ಗೇಟ್ನಲ್ಲಿ ಸ್ಥಳೀಯ ವಾಹನಗಳಿಗೆ ಟೋಲ್ ಶುಲ್ಕ, ವಾಹನ ಚಾಲಕ ಮಾಲಕರಿಂದ ಟೋಲ್ಗೆ ಮುತ್ತಿಗೆ, ಸಂಸದರ ಸಮ್ಮುಖದಲ್ಲಿ ಬೃಹತ್ ಪ್ರತಿಭಟನೆ. ಸಾಸ್ತಾನ ಟೋಲ್ ಗೇಟ್ನಲ್ಲಿ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ವಾಣಿಜ್ಯ ವಾಹನಗಳಿಗೆ ಟೋಲ್ ಸಂಗ್ರಹಿಸಿದ ಹಿನ್ನೆಲೆ ಟೋಲ್ ಗೇಟ್ ವಿರುದ್ಧ ಭಾನುವಾರ ಬೆಳಗ್ಗೆ ಬೃಹತ್ ಪ್ರತಿಭಟನೆ ನಡೆಯಿತು. ಸಾಸ್ತಾನ ಟೋಲ್ ಕೇಂದ್ರಕ್ಕೆ ಮುತ್ತಿಗೆ ಹಾಕಿದ ವಾಹನ ಚಾಲಕರು ಮತ್ತು ಮಾಲಕರು ಹಾಗೂ ಸಾರ್ವಜನಿಕರು ಸ್ಥಳೀಯರಿಗೆ ಟೋಲ್ ಸಂಗ್ರಹಿಸುವ ವೇಯಲ್ಲಿ ಜಿಲ್ಲಾಡಳಿತ ಮತ್ತು ಟೋಲ್ ಕೇಂದ್ರದ ವಿರುದ್ಧ ಧಿಕ್ಕಾರ ಕೂಗಿದ್ರು. ಈ ಸಂದರ್ಭ ಸ್ಥಳದಲ್ಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮೊಕ್ಕಂ ಹೂಡಿ ಸಾರ್ವಜನಿಕರಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತದ ಗಮನ ಸೆಳೆದರು. ಬಹಳ ಹೊತ್ತು ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಸಂಸದರು ವಾಹನ ಮಾಲೀಕರ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಇಲ್ಲಿ ಮೀನು ಮಾರುಕಟ್ಟೆಗೆ ಹೋಗಬೇಕಾದ್ರೂ ಟೋಲ್ ಕೊಟ್ಟು ಹೋಗಬೇಕು, ವಾಹನಕ್ಕೆ ಪೆಟ್ರೋಲ್ ಹಾಕಬೇಕಾದ್ರೂ ಟೋಲ್ ಕೊಟ್ಟು ಹೋಗಬೇಕು. ಇಂತಹ ಪರಿಸ್ಥಿತಿಯಲ್ಲಿ ಟೋಲ್ ಸಂಗ್ರಹ ಎನ್ನುವುದು ಸರಿಯಲ್ಲ. ಮೊದಲಿನಂತೆ ಕೋಟ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಟೋಲ್ ವಿನಾಯಿತಿ ನೀಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದ್ರು. ಇದಕ್ಕೆ ಒಪ್ಪದ ಜಿಲ್ಲಾಧಿಕಾರಿಗಳು ವಾಣಿಜ್ಯ ವಾಹನಗಳಿಗೆ ಟೋಲ್ ವಿನಾಯಿತಿ ನೀಡಲು ಸಾಧ್ಯವಿಲ್ಲ ಎಂದರು. ಇದರಿಂದ ಪ್ರತಿಭಟನೆಯ ಕಾವು ಮತ್ತಷ್ಟು ಹೆಚ್ಚಿತು. ನಂತರ ಸ್ಥಳಕ್ಕೆ ಆಗಮಿಸಿದ ಕುಂದಾಪುರ ಉಪವಿಭಾಗಾಧಿಕಾರಿ ಮಹೇಶ್ ಚಂದ್ರ ಅವರು ಸಂಸದರೊಂದಿಗೆ ಸಾಕಷ್ಟು ಚರ್ಚೆ ನಡೆಸಿದರು.
30ನೇ ತಾರೀಕು ಮೀಟಿಂಗ್ ಇದೆ. 30ನೇ ತಾರೀಕಿನವರೆಗೂ ಎಲ್ಲ ವೆಹಿಕಲ್ಗಳನ್ನು ನಾವು ಹೋಗ್ಲಿಕ್ಕೆ ಬಿಡ್ತೀವಿ.
ಸಾಸ್ತಾನದ ಟೋಲ್ಗೇಟ್ನಲ್ಲಿ ನೂರಾರು ಜನ ವಾಹನ ಚಾಲಕರು, ಮಾಲೀಕರೆಲ್ಲ ಸೇರಿ ಹಿಂದಿನಂತೆ ಸ್ಥಳೀಯರಿಗೆ ಕೊಟ್ಟಂತ ರಿಯಾಯಿತಿಯನ್ನು ರದ್ದುಪಡಿಸಿದ್ದಾರೆ. ಆ ಕಾರಣಕ್ಕೆ ನಾವೆಲ್ಲ ಪ್ರತಿಭಟನೆ ಮಾಡ್ತೇವೆ ಅಂತೇಳಿ ಕೂತ್ಕೊಂಡಿದ್ದಾರೆ. ಸುದೀರ್ಘವಾದಂಥ ಚರ್ಚೆಯ ನಂತರ ಇಲ್ಲಿಯ ಕಂಪನಿಯ ಮಾಲೀಕರು, ಟೋಲ್ಗೇಟ್ನ ಮಾಲೀಕರು, ಜಿಲ್ಲಾಧಿಕಾರಿಯವರು, SP ಅವರು ನಮ್ಮೆಲ್ಲರ ಜೊತೆ ಮಾತಾಡಿ 30ನೇ ತಾರೀಕು, ಈ ತಿಂಗಳ 30ನೇ ತಾರೀಕಿಗೆ, ಅಂದರೆ ಇವತ್ತು 20 ತಾರೀಕಿಗೆ, ಅಂದರೆ ಇವತ್ತು 21 ಅಂತ ಇದ್ರೆ 30ನೇ ತಾರೀಕಿಗೆ ನಾವೆಲ್ಲ ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ಮೀಟಿಂಗ್ ಕರೀತೇವೆ. ಅಲ್ಲಿಯವರೆಗೆ ಹಿಂದಿನಂತೆ ಯಾರ್ಯಾರಿಗೆ ರಿಯಾಯಿತಿ ಇದೆಯೋ ಅವರಿಗೆಲ್ಲರಿಗೂ ರಿಯಾಯಿತಿ ಮುಂದುವರಿಯುತ್ತದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಇವರೆಲ್ಲರೂ ಕೂಡ ಇವತ್ತು ಪ್ರತಿಭಟನೆಯನ್ನ, ಧರಣಿಯನ್ನ ವಾಪಸ್ ಪಡೆದಿದ್ದಾರೆ. 30ನೇ ತಾರೀಕು ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲಿ ನಡೆಯುವಂಥ ಮೀಟಿಂಗ್ ಅಲ್ಲಿ ಅಂತಿಮ ತೀರ್ಮಾನವನ್ನು ಮಾಡ್ತೇವೆ. ಸದ್ಯಕ್ಕೆ ಈ ಸಮಸ್ಯೆ ಪರಿಹರಿಸ್ತೇವೆ.
ಜಿಲ್ಲಾಡಳಿತದೊಟ್ಟಿಗೆ ಮಾತಾಡಿ 30ನೇ ತಾರೀಕಿನವರೆಗೆ, ಈ ತಿಂಗಳ 30ನೇ ತಾರೀಕಿನವರೆಗೆ ಯಥಾಸ್ಥಿತಿ ಏನಿದು ZP ವ್ಯಾಪ್ತಿಯಲ್ಲಿ ಈ ಹಿಂದೆ ಯಥಾಸ್ಥಿತಿ ಏನು ನಡೀತಾ ಇದೆಯೋ ಅದೇ ರೀತಿ ಎಕ್ಸೆಂಪ್ಷನ್ ಕೇಳಿ ಒಂದು ಒಪ್ಪಿದ್ದಾರೆ, ಜಿಲ್ಲಾಡಳಿತ ಸಹ ಒಪ್ಪಿದ್ದಾರೆ. 30ನೇ ತಾರೀಕು ಜಿಲ್ಲಾಡಳಿತ ಕಚೇರಿಯಲ್ಲಿ MP ಅವರ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ನಡೀಲಿಕ್ಕಿದೆ. ಆ ಮೀಟಿಂಗಲ್ಲಿ ಏನು ತೀರ್ಮಾನ ಅಂತ ಗೊತ್ತಿಲ್ಲ, ಆದರೆ ಏನೇ ತೀರ್ಮಾನ ಆಗಲಿ ನಮ್ಮ ನಿಲುವು ಒಂದೇ. ಎಲ್ಲ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯವರಿಗೆ ಕಮರ್ಷಿಯಲ್ ಇರಲಿ, ನಾನ್ ಕಮರ್ಷಿಯಲ್ ಇರಲಿ, ಎಲ್ಲ ವೆಹಿಕಲ್ ಏನು ಯಥಾಸ್ಥಿತಿ ಇದೆಯೋ ಅದೇ ರೀತಿಯಲ್ಲಿ ಮುಂದುವರಬೇಕು ಎಂದು ಹೇಳಿ ನಮ್ದು ಆಗ್ರಹ.
ಈ ಬಗ್ಗೆ ಕಂಟಿನ್ಯೂ ಆಗಿ ಹೋರಾಟವನ್ನು ಮುಂದುವರಿಸುವ ಬಗ್ಗೆ ನಾಳೆ ಸಂಜೆ 5 ಗಂಟೆಗೆ ಶಿವಕೃಪಾ ಕಲ್ಯಾಣ ಮಂಟಪದಲ್ಲಿ ನಾವು ರಾಷ್ಟ್ರೀಯ ಹೆದ್ದಾರಿ ಜಾಗೃತಿ ಸಮಿತಿ ಸಭೆಯನ್ನು ಕರೆದಿದ್ದೇವೆ. ಎಲ್ಲ ನಮ್ಮ ಈ ಭಾಗದ ಇದು ಎಲ್ಲರೂ ಸದಸ್ಯರು ಹಾಜರು ಇರಬೇಕಂತ ಕೇಳ್ಕೊಳ್ತೇವೆ.
ಎಲ್ಲ.